ಗೈಸ್, ಅಕ್ಕಿ ಗಲೀಜಲ್ಲಿ ಬಿದ್ದೋಗೈತೆ, ಏನು ಮಾಡೋಂಗಿಲ್ಲ ಪಾಪ ಗುರು. ಗಲೀಜಾದರೆ ಕೈ ತೊಳ್ಕೊಬೋದು, ಅಕ್ಕಿ ಸತ್ತೋದ್ರೆ ಸೀರಿಯಸ್ ಕೈಯೆಲ್ಲ ಗಲೀಜತ್ತೆ. ಲಿಟ್ರಲಿ ನೀವೆಲ್ಲ ಕೆಲವೊಬ್ರು ಅಲ್ಲಿ ನಿಂತ್ಕೊಳ್ಳೋಕ್ಕೆ ಗಲೀಜು ಅಸಹ್ಯ ಪಡ್ತೀರಾ, ಅಂಥದ್ರಲ್ಲಿ ಕೈಯಾಗಿ ಹಿಡ್ಕೊಂಬಂದಿದ್ದೀನಿ ನಾನು.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಗೆಲ್ಲ ನಾಡು ನುಡಿಗೆ.
Hi guys, welcome back, ಎಲ್ಲರಿಗೂ ಸ್ವಾಗತ ಹೊಸ ವೀಡಿಯೋಗೆ. ನಾನು ನಿಮ್ಮ ಪ್ರೀತಿಯ Kannadiga Prince. Welcome to Prince Loft YouTube channel. ಗಾಡಿಯಿಂದನೇ video start ಮಾಡ್ಬಿಟ್ಟಿದ್ದೀನಿ ಇವತ್ತು ಅನ್ಕೊಳ್ಳಿ. ಅಕ್ಕಿಗಳು ಮೇವಿದ್ದಿಲ್ಲ, ಮೇವು ತೊಗೊಂಡು ಹೋಗ್ತಾ ಇದ್ದೆ. ಬೆಳಗ್ಗೆಯಿಂದ ನೀರು ಕೊಟ್ಟಿಲ್ಲ ಪಾಪ ಇವತ್ತು. ನಂಗೆ ಗೊತ್ತು ಹಕ್ಕಿಗಳು ತುಂಬ ಬಾಯಾರಿಕೆ ತೊಗೊಂಡಿರ್ತವೆ, ಯಾಕಂತಂದರೆ ಬೆಳಗ್ಗೆಯಿಂದ ಬಿಸಿಲೇ ಜಾಸ್ತಿ ಇವತ್ತು, ಅದರಿಂದ ಪಕ್ಕಾ ಬಾಯಾರಿಕೆ ಆಗಿರುತ್ತೆ ಹಕ್ಕಿಗಳಿಗೆ. ಅದಕ್ಕೆ ಇವಾಗ ನೀರು ಇಸ್ಕೊಂಡು ಹೋಗ್ಬೇಕು. ನೀರು ಈಸ್ಕೊಳ್ಳೋಣ ಅಂದರೆ ಇವಾಗ ಅಂದರೆ ಅಲ್ಲಿ ದಾವಡಿ ಹತ್ರನೇ ಎತ್ಕೊತಿದ್ವಲ್ಲ ನೀರು, ಅಲ್ಲಿ ಪಕ್ಕ ಇವಾಗ ಇನ್ನೂ ನೀರು ಬಿಟ್ಟಿರಲ್ಲ, 4:30 ಟೈಮು, ಇನ್ನೂ ನೀರು ಬಿಟ್ಟಿರಲ್ಲ. ಸೊ ಅದರಿಂದ ಎತ್ಕೊಂಡು ಹೋಗೋಣ. ಈ ಅಕ್ಕಿ ಕಾಣಿಸ್ತೈತೆ ಅಲ್ಲಿ, ಇದು ನಮ್ಮ ದಾವಡಿ ಹತ್ರ ಇತ್ತಲ್ಲ, ಸೇವ್ ಮಾಡಿದ್ರಲ್ಲ, ಇಲ್ಲಿಗೆ ಬಂದ್ಬಿಡೈತೆ ಅಕ್ಕಿ, ಹೆಂಗೋ ಮಿಸ್ ಆಗಿದ್ದು. ಅದನ್ನೇ ಎತ್ಕೊತೀನಿ ಇರ್ರಿ ಇವಾಗ, ಒಂದೇ ಒಂದು ನಿಮಿಷ ಅದನ್ನೇ ಎತ್ತಾಕೊಳ್ಳೋಣ. ನೀರು ಎತ್ಕೊಂಡು ಹೋಗೋಣ. ಬೈ ಪಾನಿ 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 ಹಾಫ್ ಲೀಟರ್ ಅದು,
बोतल ನಾರ್ಮಲ್ ಗೋಲ್ಡ್
ನಾರ್ಮಲ್ ವಾಮ್ದದು. ನೀರು ಎತ್ಕೊಂಡೆ, ನೀರಲ್ಲಿ ಇಕ್ಬಿಟ್ಟು ಅಕ್ಕಿ ನೋಡೋಣ ಎಲ್ಲೋಯ್ತು ಅಂತ. ಎತ್ಕೊಂಡೋಗಿ ಮೇವನ ಹಾಕೋಣ, ಊಟ ಗೀಟ ಹಾಕೋರೆಲ್ಲ ಯಾರಿಗೆ ಗೊತ್ತು. ಅಲ್ಲಿಂದ ಹೆಂಗೆ ಬಂತು ಇಲ್ಲಿಗೆ, ಬಿದ್ದಿಗಿದ್ದೋಯ್ತಾ ಏನೋ ಗೊತ್ತಿಲ್ಲ, ಓಡ್ತೈತೆ. ಇಟ್ಕೊಳ್ಳೋಣ ಒಂದು ನಿಮಿಷ. ಅಯ್ಯಯ್ಯೋ, ಇದು ಪಿಟ್ಟಾಯ್ತಪ್ಪ, ಗಲೀಜೈತೆ ಗೈಸ್. What to do, ನಾನೇನು ಮಾಡಲಿ ಹೇಳ್ರಿ, ಗಲೀಜೈತೆ ಅಲ್ಲಿ. ಹ್ಞೂ ಹ್ಞೂ ಅಕ್ಕಿ ಎಲ್ಲ ಇಲ್ಲೆಲ್ಲ ಓಡ್ತೈತೆ, ಹೆಂಗೆ ಹೋಗೋದು ಅಲ್ಲಿಗೆ ಇವಾಗ? ಸರಿ ಹೋಗೋದ, ಎತ್ಕೊಳ್ಳೋದ. ಅಯ್ಯೋ, ನಾವೇನು ಕಳ್ತನ ಮಾಡ್ತಾಯಿದ್ದೀರಿ. ಗೈಸ್, ಅಕ್ಕಿ ಗಲೀಜಲ್ಲಿ ಬಿದ್ದೋಗೈತೆ, ಏನು ಮಾಡೋಂಗಿಲ್ಲ ಪಾಪ ಗುರು. ಗಲೀಜಾದರೆ ಕೈ ತೊಳ್ಕೊಬೋದು, ಅಕ್ಕಿ ಸತ್ತೋದ್ರೆ ಸೈಕ್ ಅನ್ಕೊಳ್ಳಿ. ಗಲೀಜಲ್ಲಿ ಬಿದ್ದೋಗೈತೆ ಅಕ್ಕಿನ, ಆದರೂ ಎತ್ಕೊಂಡು ಹೋಗ್ತಾ ಇದ್ದೀನಿ. ಹಾಂ ನೋಡ್ರಿ ಏನು ಗಲೀಜು ಅಂತ ಗೊತ್ತಾಯ್ತಾ, ಪಿಟ್ಟಲ್ಲಿ ಬಿದ್ದೋಗೈತೆ ಅಕ್ಕಿ. ಎತ್ಕೊಂಡು ಹೋಗ್ತಾ ಇದ್ದೀನಿ ಪಾಪ, ಏನು ಮಾಡೋಣ. ಇಲ್ಲೇ ಇದ್ದರೆ ಅದನ್ನು ಬೆಕ್ಕೋ ನಾಯಿನ ಹಿಡ್ಕೊಂಡು ತಿನ್ಕೊಂಡೈತೆ ಅಷ್ಟೆ. ಎತ್ಕೊಂಡ್ಬಂದೆ, ಸೀರಿಯಸ್ ಕೈಯೆಲ್ಲ ಗಲೀಜತ್ತೆ. ಲಿಟ್ರಲಿ ನೀವೆಲ್ಲ ಕೆಲವೊಬ್ರು ಅಲ್ಲಿ ನಿಂತ್ಕೊಳ್ಳೋಕ್ಕೆ ಗಲೀಜು ಅಸಹ್ಯ ಪಡ್ತೀರಾ, ಅಂಥದ್ರಲ್ಲಿ ಕೈಯಾಗಿ ಹಿಡ್ಕೊಂಬಂದಿದ್ದೀನಿ ನಾನು. ಪಾಪ ಗುರು ಅಕ್ಕಿ ಯಾವುದೋ ಬೆಕ್ಕೋ ನಾಯಿಗೋ ಬೈಕ್ ಸಿಕ್ತು ಅಂತಂದರೆ ಅದ್ರ ಜೀವನ ಹೆಂಗಿರ್ತೈತೆ ಹೇಳ್ರಿ. ಅದಕ್ಕೋಸ್ಕರ ಎಲ್ಲ ನಾವು ಹೋಗ್ಲಿ ಅಂದ್ಬಿಟ್ಟು ಎತ್ಕೊಂಬಂದೆ ನೋಡಿ. ಇಲ್ಲೊಂದು ಕೂತ್ಕೊಂಡೈತೆ, ಕೈಯೆಲ್ಲ ಸೀರಿಯಸ್ ಆಗಿ ಬೀಸ್ ಮೇಲೆ ಹೊಡಿತೈತೆ ಅಂದ್ಕೊಳ್ಳಿ.
ಸ್ಮೆಲ್ ಹೊಡಿತೈತೆ, ಆದರೂ ಪರವಾಗಿಲ್ಲ ಪಾಪ, ಅಕ್ಕಿಗೋಸ್ಕರ ಏನು ಮಾಡೋಂಗಿಲ್ಲ. ಈ ಥರ ಆದಾಗ ಆ ಅಕ್ಕಿದು ಬೆಲೆ ಶೋಕ್ದಾರ್ಗೆ ಮಾತ್ರ ಗೊತ್ತಿರ್ತೈತೆ. ಎತ್ಕೊಂಬಂದೆ ಪಾಪ ಏನನ್ನಾಗಲಿ. ಎಲ್ಲ ಅಕ್ಕಿಗೂ ನೀರು ಕುಡ್ಸಾಯ್ತು. ನಂದು ಆರೋಗ್ಯದ ಅಕ್ಕಿ ಅಂತೂ ಇನ್ನೂ ಬಂದಿಲ್ಲ. ಈ ಅಕ್ಕಿಯನ್ನು ಆರಕ್ಕೆ ಸ್ಟಾರ್ಟ್ ಮಾಡ್ತೈತೆ, ಇನ್ನೂ ಆರಕ್ಕೆ ಬಿಡಲ್ಲ ನಾನು ಸದ್ಯಕ್ಕಂತೂ ಆರಕ್ಕೆ ಬಿಡಲ್ಲ. ಟೆರೆಸ್ ಎಲ್ಲ ಫುಲ್ಲು ಕ್ಲೀನಾಗೈತೆ ಗೈಸ್, ಎಲ್ಲ ಕಡೆ ಕ್ಲೀನಾಗೈತೆ. ಇಲ್ಲೊಂದು ಸ್ವಲ್ಪ ಕ್ಲೀನ್ ಮಾಡಬೇಕು, ಇದೆಲ್ಲ ಸ್ವಲ್ಪ ಎತ್ಕೊಂಡು ಕ್ಲೀನ್ ಮಾಡ್ತೀನಿ. ಈ ಅಕ್ಕಿ ಕಂಡೀಷನ್ ನೋಡ್ತೀರಾ ನೋಡ್ರಿ ನೀವೇ, ನಾನು ಸುಳ್ಳು ಹೇಳ್ದೆ ಅಂದ್ಕೊಂಡ್ರೆ ನೋಡ್ರಿ ಇಲ್ಲಿ ಬಾಡಿ ಮೇಲೆಲ್ಲ ಪಿಟ್ಟಲ್ಲಿ ಬಿದ್ದೋಗಿತ್ತು ಅಂದ್ಕೊಳ್ಳಿ ಅಕ್ಕಿ ಮಾತ್ರ. ನನ್ನ ಕೈ ಸ್ಮೆಲ್ ನನಗೆ ಮೂಗು ಹೊಡಿತೈತೆ. ಇವಾಗ ನಾನು ಎತ್ಕೊಂಡ್ಬಂದಿದ್ದಿಲ್ಲ ಅಂದರೆ ಈ ಅಕ್ಕಿನ ಯಾವುದೋ ಬೆಕ್ಕೋನ ಏನೋ ಕಚ್ಕೊಂಡೋಗಿದ್ರೆ ಏನು ಗತಿ ಪಾಪ ಇದಕ್ಕೆ. ಇದು ಇಲ್ಲೇ ಇದ್ದಿದ್ದ ಅಕ್ಕಿನ ಏನೋ ಗೊತ್ತಿಲ್ಲ, ಮೇ ಬಿ ಇಲ್ಲೇ ಇದ್ದಿದ್ದ ಅಕ್ಕಿ ಅಂತ ಅಂದ್ಕೊಂಡಿದ್ದೀನಿ. ಹೋಗಿದ್ರು ಹೆಂಗೋಗಿರುತ್ತೆ ಗುರು, ಇಲ್ಲಿಂದ ಎಗ್ರಿರುತ್ತೆ, ಇಲ್ಲಿಂದ ಎಗ್ರಿ ಬಿದ್ದಿರುತ್ತೆ. ಬಿದ್ದಿದ್ರು ಅಲ್ಗಂಟೆ ಹೆಂಗೋಯ್ತು? ನಾನು ಹಿಡ್ಕೊಬಂದಿದ್ದೆ ಎಲ್ಲಿ ಗೊತ್ತಾ, ನೋಡಿ ಆ ಸ್ಪಾಟ್ ಕಾಣಿಸ್ತೈತಲ್ವ ಅಲ್ಲಿ, ಅದು ವಿಂಡೋ ಥರ ಓಪನ್ ಆಗೈತೆ ನೋಡ್ರಿ, ಅಲ್ಲಿಂದ ಎತ್ಕೊಂಬಂದಿದ್ದು ನಾನು. How how ಹೆಂಗೋಗೈತೋ ಗೊತ್ತಿಲ್ಲ. ಒಂದ್ಸರಿ ನಮ್ದು ಇಲ್ಲಿ ಅಕ್ಕಿ ಇತ್ತಲ್ಲ, ಅದೇನೋ ಚೆಕ್ ಮಾಡ್ತೀನಿ, ಅದೇನೋ ಐತಾ ಇಲ್ಲ ಇಲ್ಲಿ ಅಂದ್ಬಿಟ್ಟು. ಅದು ಇಲ್ಲ, ಅದಿಲ್ಲ, ಮೇ ಬಿ ಇದೇ ಇರ್ಬೋದು, ಗೊತ್ತಿಲ್ಲ ಗೈಸ್, ಯಾವುದೋ ಅದೋ ಇದೋ ಗೊತ್ತಿಲ್ಲ. ಒಟ್ನಲ್ಲಿ ಇಲ್ಲಿ ಮೇವು ಹಾಕಿ ಇಕ್ಕಿದೆ ಜಂಗ್ಲಿಗೆ, ಫುಲ್ಲು ತಿಂದೈತೆ, ಫುಲ್ಲು ಖಾಲಿ ಮಾಡೈತೆ. ನಮ್ಮ ಅಕ್ಕಿಗಳಿಗೆ ಮೇವು ಹಾಕ್ಬಿಡೋಣ ಬನ್ರಿ ರಪ್ಪ ಅಂತ. ಗೈಸ್ ಎಲ್ಲ ಅಕ್ಕಿಗಳು ಮೇವು ತಿಂತೈತೆ, ಪಟ್ಟಗಳೆಲ್ಲದು ಮೇವು ತಿಂತಾ ಇದ್ದಾವೆ. ಅಯ್ಯ ನಮ್ಮ ಚಿಕ್ಕ ಪಟ್ಟ ನೋಡ್ರಿ ಇಲ್ಲಿ ಮೇವು ತಿಂತೈತೆ. ಹಾಂ ಹಾಂ I I serious ಆಗಿ ಎಷ್ಟು ಕ್ಯೂಟಾಗಿ ಮೇವು ತಿಂತೈತೆ ಅಂದರೆ ಸೈಕ್ ತಾನೆ. ರಾಗಿ ಹಾಕಿದ್ರೆ ತಿನ್ಬೋದೇನೋ ಪಾಪ, ಅದು ಮೇವು ತಿನ್ನೋಕೆ ಟ್ರೈ ಮಾಡ್ತೈತೆ. ಡೈಜೆಷನ್ ಪ್ರಾಬ್ಲಮ್ ಬಂದೈತೆ ಇದಕ್ಕೂ ಕೂಡ. ಎಲ್ಲರೂ ಮೇವು ತಿನ್ನೋ ಟೈಮಲ್ಲಿ ಒಂದು ಬೇರೆನೇ ಬೇರೆ, ಇವು ಬೇರೆನೇ ಲೋಕ ಅಂದ್ಕೊಳ್ಳಿ ಶಿಷ್ಯನ್ ಮಾತ್ರ. ಸೊ ಗೈಸ್ ಮತ್ತೆ ಇನ್ನೊಂದೇನಪ್ಪ ಅಂತಂದರೆ, ನಾನು ಮೊನ್ನೆ ರೀಸೆಂಟಾಗಿ, ಮೊನ್ನೆ ಸಾರಿ ಮೊನ್ನೆ ಅಲ್ಲ ನಿನ್ನೆ ಶಿವಾಜಿನಗರ ಕಡೆಗೆ ಹೋಗಿದ್ದೆ. ಗೈಸ್ ಅಲ್ಲಿ ಯಾರನ್ನ ವೀಡಿಯೋ ನೋಡ್ತಾ ಶಿವಾಜಿನಗರದಲ್ಲಿ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಶಿವಾಜಿನಗರದಲ್ಲಿ ಪೆಟ್ ಶಾಪ್ಗೆ ಹೋಗಿದ್ದೆ. ಜಂಗ್ಲಿಗಳನ್ನ ಯಾವ ರೀತಿ ಹಿಡಿದು ಇಟ್ಟಿದ್ದಾರೆ ಅಂದರೆ ಸೀರಿಯಸ್ ಆಗಿ ನನಗೆ ನೋಡಿದ್ರೆ ಒಂಥರ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಎಷ್ಟು ಕೇಜಲ್ಲಿ ತುಂಬಿಸಿ ತುಂಬಿಸಿಕ್ಕವ್ರೆ. ಜಂಗ್ಲಿಂದ ಏನು ಯೂಸ್ ನಿಮಗೆ? ನನಗೊಂದು ಗೊತ್ತಾಗ್ತಾಯಿಲ್ಲ. ಜಂಗ್ಲಿಂದ ಏನು ಯೂಸ್ ಇಲ್ಲ ಗುರು ನಿಮಗೆ. ಅಕ್ಕಿ ಪಳಗಲ್ಲ, ಅಕ್ಕಿ ಸೇಲ್ ಆಗಲ್ಲ. ಸೇಲ್ ಆದರೆ ಏನಕ್ಕೆ ಸೇಲ್ ಆಗುತ್ತೋ ಗೊತ್ತಿಲ್ಲ. ಮೀಟ್ಗೋಸ್ಕರ ಸೇಲ್ ಮಾಡ್ತಾ ಇದ್ದೀರಾ ಅಥವಾ ಬೇರೆ ಏನಕ್ಕನ ಯೂಸ್ ಸೇಲ್ ಮಾಡ್ತಾ ಇದ್ದೀರಾ? ಅಕ್ಕಿನ ಸೀರಿಯಸ್ ಆಗಿ ಜಂಗ್ಲಿನ ಹಿಡಿದ್ಮೇಲೆ ಅದನ್ನ ಬದುಕಕ್ಕಂತೂ ಬಿಡಲ್ಲ, ನನಗಂತೂ ಗೊತ್ತಾಯ್ತು. ಅದಂತೂ ಬದುಕಕ್ಕಂತೂ ಆ ಅಕ್ಕಿನ ಬಿಡಲ್ಲ ನೀವು. ಲೈಕ್ ಅದನ್ನ ಸೇಲ್ ಕೂಡ ಮಾಡೋಕ್ಕಾಗಲ್ಲ. ಸೇಲ್ಗೂ ಯಾರು ತೊಗೊತಾರೆ? ಯಾರೋ ಮೀಟ್ಗೋಸ್ಕರ ತೊಗೊತಿದ್ದಾರೆ ಜಂಗ್ಲಿ ಪಾರಿವಾಳಗಳನ್ನ. ಸೊ ಏನಕ್ಕೆ ಈ ಥರ ಮಾಡ್ತಾಯಿದ್ದೀರಾ? ಶಿವಾಜಿನಗರದಲ್ಲಿ ಎಕ್ಸ್ಪೆಷಲಿ ನಾನು ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ, ನೀವು ಅಲ್ಲಿ ವೀಡಿಯೋ ನೋಡ್ತಾ ಇರೋರು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ ಗೈಸ್. ಸರ್ ಪ್ಲೀಸ್ ಆ ಜಂಗ್ಲಿಗಳನ್ನ ಬಿಟ್ಬಿಡ್ರಿ. ಇಲ್ಲಾಂತಂದರೆ ಯಾರನ್ನ ವೀಡಿಯೋ ಆಫೀಸರ್ಸ್, ಗೌರ್ಮೆಂಟ್ ಆಫೀಸರ್ಸ್ ಯಾರನ್ನ ನಾನು ವೀಡಿಯೋ ನೋಡ್ತಾ ಇದ್ದೀರಾ, ಇಲ್ಲಾಂದರೆ ಗೌರ್ಮೆಂಟ್ ಆಫೀಸರ್ ಟ್ಯಾಗ್ ಮಾಡಿಬಿಡ್ರಿ, ಹೋಗಲಿ ಎಲ್ಲರಿಗೂ ಟ್ಯಾಗ್ ಮಾಡಿಬಿಡ್ರಿ. ಸೊ ಏನಂತಂದರೆ ವೈಲ್ಡ್ ಪಿಜನ್ ಅಂದಮೇಲೆ ಅದನ್ನ ವೈಲ್ಡಾಗಿರೋಕೆ ಬಿಟ್ಬಿಡೋದು ಬಿಟ್ಬಿಟ್ಟು ಅದನ್ನ ನಾವು ಎತ್ಕೊಂಡು ಈ ಥರ ಹಿಂಸೆ ಕೊಟ್ಕೊಂಡು ಕೇಜ್ ಒಳಗಡೆ ಇಟ್ಕೊಂಡು ಸೇಲ್ ಮಾಡೋದು ಆಪ್ಷನ್ ಯಾರಿಗೂ ಇಲ್ಲ.
ಸೊ ಇದ್ರ ಬಗ್ಗೆ ನಾನು ಡೀಟೇಲಾಗಿ ವೀಡಿಯೋ ಕೂಡ ಮಾಡಿದ್ದೀನಿ. ಲೈಕ್ ಇನ್ನೂ ಕೂಡ ಯಾರಿಗೂ ರೀಚ್ ಕೂಡ ಆಗಿಲ್ಲ ಅದು, ಓಕೆನಾ? ಸೊ ಇಷ್ಟೊಂದು ಜಂಗ್ಲಿಗಳಿಂದ ಏನು ಸಿಕ್ಕುತ್ತೆ ನಿಮಗೆ? ಏನೂ ಸಿಕ್ಕಲ್ಲ. ಮೀಟ್ಗೋಸ್ಕರ ಒಂದು ಪಾರಿವಾಳನ ಸೇಲ್ ಮಾಡೋದು ತುಂಬಾ ತಪ್ಪು. ಅಷ್ಟಷ್ಟು ದೊಡ್ಡ ದೊಡ್ಡ ಶಾಪ್ ಇಟ್ಕೊಂಡಿದ್ದೀರ, ಅಷ್ಟಷ್ಟು ದೊಡ್ಡ ದೊಡ್ಡ ಐಟಮ್ಸ್ ಐತೆ ನಿಮ್ಮ ಹತ್ರ, ಫಿಶಸ್ ಇದೆ, ಕ್ಯಾಟ್ಗಳಿದೆ, ಅದೆಲ್ಲ ಇರಬೇಕಾದ್ರೆ ಆಫ್ಟರ್ ಆಲ್ ಜಂಗ್ಲಿ ಪಾರಿವಾಳ ಇಟ್ಕೊಂಡು ಅದನ್ನ 50-100 ರೂಪಾಯಿಗೆ ಸೇಲ್ ಮಾಡ್ಕೊಂಡು ಏನು ಯೂಸ್ ನಿಮಗೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಅಷ್ಟು ದೊಡ್ಡ ಶಾಪ್ ಇಟ್ಕೊಂಡು ಮಾನ ಮರ್ಯಾದೆಗಳು ತೆಕ್ಕೊಳ್ಳೋಕೆ ಹೋಗ್ಬಿಟ್ರಿ ಸೀರಿಯಸ್ ಆಗಿ ಜಂಗ್ಲಿ ಪಾರಿವಾಳಗಳೆಲ್ಲ ಸೇಲ್ ಮಾಡಿಕೊಂಡು. ಸೊ ನಾವು ಮಾಡ್ತಾ ಇರೋದು ಯಾರಿಗೂ ರೀಚ್ ಆಗ್ತಾಯಿಲ್ಲ ಗೈಸ್. ಯಾರು ಗೌರ್ಮೆಂಟ್ ಆಫೀಸರ್ಗೋ ಇಲ್ಲಾಂತಂದರೆ ವೈಲ್ಡ್ ಲೈಫ್ ಆ್ಯಕ್ಟರ್ಗೋ ಯಾರಿಗೂ ರೀಚ್ ಆಗ್ತಾಯಿಲ್ಲ. ಸೊ ಅದರಿಂದ ಅಷ್ಟೇ, ಒಂದಲ್ಲ ಒಂದು ದಿವಸ ರೀಚ್ ಆಗಿ ರೈಡ್ ಮಾಡಬೇಕು. ಅಲ್ಲಿ ರೈಡ್ ಮಾಡಿ ಇರೋ ಜಂಗ್ಲಿ ಪಾರಿವಾಳಗಳೆಲ್ಲ ತೆಗಿಬೇಕು. ಆವಾಗಲೇ ನನಗಂತೂ ಸಮಾಧಾನ. ಸೊ ಆದಷ್ಟು ಶೇರ್ ಹೊಡೀರಿ ವೀಡಿಯೋನ ವೈಲ್ಡ್ ಲೈಫ್ ಅವ್ರಿಗೆ. ಆದಷ್ಟು ನಾನಂತೂ ಟ್ಯಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ವೈಲ್ಡ್ ಲೈಫ್ ಅವ್ರಿಗೆ ಟ್ಯಾಗ್ ಮಾಡಿ. ನಾನು ವೀಡಿಯೋ ಎತ್ಕೊಳ್ಳೋಕೆ ಮರ್ತೋಗ್ಬಿಟ್ಟೆ. ನೆಕ್ಸ್ಟ್ ಟೈಮ್ ಹೋದರೆ ವೀಡಿಯೋ ಎತ್ಕೊತೀನಿ ನೆಕ್ಸ್ಟ್ ಟೈಮ್ ಹೋದರೆ. ಸೊ ಇದೊಂದು ನೋಡಿದೆ ನಾನು, ಅದನ್ನ ನಿಂಗೆ ಹೇಳಬೇಕು ಅಂದ್ಕೊಂಡು ನಿಮ್ಗೆ ಹೇಳಬೇಕು ಅಂದ್ಕೊಂಡು ಹೇಳಿದ್ದೀನಿ. ಲೈಕ್ ನನಗಂತೂ ಅರ್ಥ ಆಗ್ತಿಲ್ಲ ಯಾಕೆ ಈ ಥರ ಮಾಡ್ತಾಯಿದ್ದಾರೆ ಜನರು. ಇಷ್ಟೊಂದು ಕ್ರೂರಿಗಳಾಗಬಾರ್ದಪ್ಪ. ವೈಲ್ಡಲ್ಲಿರೋದನ್ನ ವೈಲ್ಡ್ಗೆ ಬಿಟ್ಬಿಡಬೇಕು. ಇಲ್ಲ ಜಸ್ಟ್ ಪಾರಿವಾಳ ಅಲ್ಲ ಅಂತ ಯಾರೂ ಸೀರಿಯಸ್ ಆಗಿ ತೊಗೊತಾ ಇಲ್ವಾ? ಈ ಥರ ಅನ್ನೋದಿದ್ರೆ ಹೇಳಿ ಹೋಗಲಿ. ಜಸ್ಟ್ ಪಾರಿವಾಳ ಅಲ್ವಾ ಏನೋ ಬಿಟ್ರಿ ಅಂದ್ಬಿಟ್ಟು. ಅದೇ ಯಾವ್ದಾನ ಸಿಂಹನೋ ಹುಲಿನೋ ಅಥವಾ ಬೇರೆ ಏನಾರ ತಗೊಂಡು ಕಟ್ಟಾಕ್ಬಿಟ್ಟಿದ್ರೆ ಅವ್ನ ದೊಡ್ಡದಾಗಿ ನ್ಯೂಸೇ ಆಗಿಬಿಟ್ಟಿರ್ತಾಯಿತ್ತು. ಆದರೆ ಪಾರಿವಾಳನ ಮಾಡೋರು ಅಂತ ನಾನು ಡೈರೆಕ್ಟಾಗಿ ವೀಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಆ್ಯಕ್ಷನ್ ತೊಗೊಳ್ಳಲ್ಲ ಯಾಕೆ ಹೇಳ್ರಿ? ಅಯ್ಯೋ ಅಟ್ಲೀಸ್ಟ್ ಪಾರಿವಾಳ ಇವಾಗ ನ್ಯೂಸಲ್ಲೂ ಅದನ್ನೂ ನ್ಯೂಸಲ್ಲೂ ಇನ್ನೂ ಹಿಡ್ಕೊಂಬಿಟ್ಟವ್ರೆ. ಪಾರಿವಾಳದಿಂದ ಮನುಷ್ಯರು ಸಾಯ್ತವ್ರೆ, ಪಾರಿವಾಳದಿಂದ ರೋಗಗಳು ಬರುತ್ತೆ, ಪಾರಿವಾಳದಿಂದ ಅದಾಗುತ್ತೆ ಇದಾಗುತ್ತೆ ಎಲ್ಲ ಏನೇನೋ ಹೇಳ್ತವ್ರೆ. ಏಕೆ ಎಣ್ಣೆ ಸಿಗ್ರೇಟು ಇದರಿಂದನೂ ಕೂಡ ಮನುಷ್ಯರು ಹಾಳಾಗ್ತವ್ರೆ, ಇದರಿಂದನೂ ಕೂಡ ಮನುಷ್ಯರು ಸಾಯ್ತವ್ರೆ. ಯಾಕೆ ಯಾರು ಆ್ಯಕ್ಷನ್ ತೊಗೊತಾ ಇಲ್ಲ? ಯಾಕೆ ತೊಗೊತಾ ಇಲ್ಲ? ಪಾರಿವಾಳ ಪಾರಿವಾಳ ಏನು ಎತ್ತಿದ್ರು ಪಾರಿವಾಳ ಪಾರಿವಾಳ. ಅಯ್ಯೋ ಅದೇನೋ ನಾವು ಮಾಡಿತ್ತ ಪಾಪ, ಅದು ಹುಟ್ಟಿದ್ದೆ ತಪ್ಪ. ಹಂಗಾದ್ರೆ ಏನು ಮಾಡೋಕ್ಕಾಗುತ್ತೆ ಹೇಳಿ? ಹುಟ್ಟಾಗೈತೆ ಅಂದಮೇಲೆ ಹೆಂಗೋ ಅದ್ರ ಪಾಡ್ಗೆ ಅದಕ್ಕೆ ಬಿಟ್ಬಿಡ್ಬೇಕು. ಈ ಥರ ಹಿಡ್ದು ಅದರಿಂದ ನಿಮ್ಗೆ ರೋಗ ಬರುತ್ತೆ ಅದು ಇದು ಅಂತೀರಾ, ಈ ಥರ ಹಿಡಿಯೋದೆಲ್ಲ ಕಾಣಿಸ್ತಾ ಇಲ್ಲ. ನ್ಯೂಸ್ ಅವರು ಎಕ್ಸ್ಪೆಷಲಿ ನ್ಯೂಸಲ್ಲಿ ಪಾರಿವಾಳದಿಂದ ರೋಗ ಬರುತ್ತೆ, ಪಾರಿವಾಳದಿಂದ ಅದಾಗುತ್ತೆ ಇದಾಗುತ್ತೆ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡೋರು ಅದೇ ಪಾರಿವಾಳಗಳನ್ನ ಇಲ್ಲಿಗಲಾಗಿ ಹಿಡ್ದು ಸೇಲ್ ಮಾಡ್ತವ್ರೆ. ಮೀಟ್ ಪರ್ಪಸ್ಗೋ ಇನ್ನೊಂದು ಮತ್ತೊಂದು ಗೊತ್ತಿಲ್ಲ, ಹಿಡ್ದು ಸೇಲ್ ಮಾಡ್ತವ್ರೆ. ಇದ್ರ ಬಗ್ಗೆ ಏನಕ್ಕೆ ನೀವು ನ್ಯೂಸ್ ಮಾಡಿಲ್ಲ ಅಲ್ವಾ? ಸ್ವಲ್ಪ ಆ ಥರನೂ ಯೋಚನೆ ಮಾಡಿ. ಅದ್ರ ಬಗ್ಗೆನೂ ನಿಮ್ಮ ಕೈಲಾದರೆ ಅದ್ರ ಬಗ್ಗೆನೂ ನ್ಯೂಸ್ ಹಾಕಿ. ಬರೀ ಪಾರಿವಾಳದಿಂದ ಎಫೆಕ್ಟ್ ಎಷ್ಟಾಗ್ತೈತೆ ಅನ್ನೋದನ್ನ ಮಾತ್ರ ತೋರಿಸ್ತಾ ಇದ್ದೀರ ಹೊತ್ತು ಮನುಷ್ಯರಿಂದ ಪಾರಿವಾಳಗೆ ಎಷ್ಟು ಎಫೆಕ್ಟ್ ಆಗ್ತೈತೆ ಅನ್ನೋದು ನೀವು ಯಾರೂ ತೋರಿಸ್ತಾ ಇಲ್ಲ. So I request news people, ಅದನ್ನೂ ಒಂದು ಮಾಡಿಬಿಡ್ರಿ, ಓಕೆನಾ? ಅವಾಗ ಈಕ್ವಲ್ ಆಗುತ್ತೆ, ಬ್ಯಾಲೆನ್ಸ್ ತಕಡಿ ಬ್ಯಾಲೆನ್ಸ್ ಆಗುತ್ತೆ. ಇಲ್ಲಾಂತಂದರೆ ಒಂದು ಸೈಡ್ ಮಾತ್ರ ಜಾಸ್ತಿ ತಪ್ಪಾಯ್ತಿದ್ದು. ಮನುಷ್ಯರಿಂದ ಪಾರಿವಾಳಗೆ ಹಾಕ್ತೀರಾ, ಆಮ್ನು ತೋರಿಸ್ರಿ, ಓಕೆನಾ? ಸೊ ಮೇವೆಲ್ಲ ತಂದಿದ್ದೀನಿ, ಹಕ್ಕಿಗಳೆಲ್ಲ ಮೇವು ತಿಂದಿದೆ. ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಕ್ಬಿಡೋಣ, ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಅಷ್ಟೇ. ನಂಗೆ ಗೊತ್ತಾಯ್ತು ಯಾಕೋ ಹಕ್ಕಿಗಳು ತಿನ್ನಲ್ಲ ಅನಿಸ್ತೈತಿ. ಇನ್ನೊಂದು ಸ್ವಲ್ಪ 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 ಹಾಕ್ಬಿಟ್ಟು ಮತ್ತು ಗೂಡಲ್ಲೇ ಹಾಕೋಣ. ಸಜ್ಜೆ ಹಾಕಿದ್ದೆ, ತಿಂದಿಲ್ಲ. ಗಲೀಜು ಮಾಡೋಕ್ಕೆ ಬೇಜಾರು, ನನ್ನ ಟೆರಸ್ನ ಗಲೀಜು ಮಾಡಲ್ಲ, ಗಲೀಜೇನಾಗಲ್ಲ ಗೈಸ್. ಯಾಕಂತಂದರೆ ಅಲ್ಲಿ ಜಂಗ್ಲಿ ಪಾರಿವಾಳಗಳು ವೆಯ್ಟ್ ಮಾಡ್ತಾಯಿದ್ವು, ಅವನ ತಿನ್ಕೊಂಡು ಹೋಗ್ತವೆ. ಸೊ ಎಲ್ಲದು ಕಾಣೆಗಳು ಖಾಲಿಯಾಗಿದೆ, ಪಟ್ಟಗಳು ತೋರಿಸಿದ್ದೀನಿ ಮೇ ಬಿ ನಿಮಗೆ ಗೈಸ್. ಇನ್ನೊಂದು ಹೇಳಿದ್ನಲ್ವಾ, ತುಂಬ ಜನ ಸ್ಟಾರ್ಟ್ ಮಾಡಿ ಬ್ರೋ, ಆಲ್ the best ಅಂತ ಎಲ್ಲ ಲೊಕೇಶನ್ ಎಲ್ಲ ಕೇಳ್ತಾ ಇದ್ರಿ. So thank you so much. ಯಾರ್ಯಾರೆಲ್ಲ best wishes ಕೊಟ್ಟಿದ್ದಾರೆ, thank you so much ಎಲ್ಲರಿಗೂ. ಶಾಪ್ ಆದಷ್ಟು ಬೇಗ ಸ್ಟಾರ್ಟ್ ಆಗುತ್ತೆ, ಈ ಸಂಡೇಲಿ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸಂಡೇ ನಿಮಗೆ ಆರಾಮಾಗಿ ಎಲ್ಲರೂ ಫ್ರೀ ಆಗಿರುತ್ತೆ, ಎಲ್ಲರೂ ಮನೇಲಿ ಇರ್ತೀರಾ. ಯಾರ್ಯಾರಿಗಾಗುತ್ತೆ ನಿಯರ್ ಇಲ್ಲಿ ಸರ್ಜಾಪುರ್ ರೋಡು, ಸರ್ಜಾಪುರ್ಗೆ ಯಾರ್ಯಾರು, ಸರ್ಜಾಪುರ್ ರೋಡಿಗೆ ಯಾರ್ಯಾರು ನಿಯರ್ ಇದ್ದೀರಾ ಆಲ್ಮೋಸ್ಟ್ ಬಂದು ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ, ಟ್ರೈ ಮಾಡಿ, ನಿಮ್ಮ ರಿವ್ಯೂಸ್ ನನಗೆ ತಿಳಿಸ್ಬಿಟ್ಟು ಹೋಗ್ರಿ. ನಾನು ಒಂದಿಬ್ಬರನ್ನ ಇನ್ವೈಟ್ ಮಾಡಿದ್ದೀನಿ, ಕರೆದಿದ್ದೀನಿ, ಬನ್ನಿ ಬ್ರೋ ನಮ್ಮ ಶಾಪಿಗೆ ಬನ್ನಿ ಅಂದ್ಬಿಟ್ಟು. ಸೊ ನೋಡೋಣ, ಅವ್ರು ಬಂದರೆ ನಾನು ವೀಡಿಯೋ ಮಾಡಾಕ್ತೀನಿ, ಇಲ್ಲಾಂತಂದರೆ ಅವ್ರು ಬಂದರೆ ಅವರೇ ವೀಡಿಯೋ ಮಾಡಾಕ್ತಾರೆ. ಮೇ ಬಿ ನನಗೆ ಅನ್ಸಂಗೆ ಅವರೇ ವೀಡಿಯೋ ಮಾಡಾಕ್ತಾರೆ. ಸೊ ನೀವು ಅವ್ರನ್ನೂ ನೋಡ್ಬೋದು. ನಾನು ಯಾರೋ ಅಂದ್ಬಿಟ್ಟು ನಾಳೆ ಲೊಕೇಶನ್ ಎಲ್ಲ ನಿಮ್ಗೆ ಕರೆಕ್ಟಾಗಿ ತಿಳಿಸ್ಬೇಕಾದ್ರೆ ಹೇಳ್ತೀನಿ. ಸೊ ಲೈಕ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಪಾರಿವಾಳನ ಬೇರೆ ವೀಡಿಯೋ ಮಾಡೋಕ್ಕಿದ್ದಿದ್ದು, ಒಂದು ಪಾರಿವಾಳನ ಸೇವ್ ಮಾಡಿದ್ವಿ ಇವತ್ತು ನಾವು. ಪ್ರೌಡ್ ಫೀಲ್, ಒಂದು ಪಾರಿವಾಳನ ಸೇವ್ ಮಾಡಿದ್ರಿ. ನಿಮಗೂ ಯಾವ್ದಾನ ಈ ಥರ ರೋಡಲ್ಲಿ ಗೀಡಲ್ಲಿ ಪಾರಿವಾಳ ಕಾಣಿಸ್ತಾ ಇತ್ತು ಅಂದರೆ ಒಂದು ಸೆಕೆಂಡ್ ಎತ್ಕೊಬನ್ನಿರಿ, ಏನೂ ಆಗಲ್ಲ. ಕೆಲವೊಬ್ರು ಮುಟ್ಟಕ್ಕೆ ಇದು ಮಾಡ್ಕೊತೀರ ಪಾರಿವಾಳಗಳನ್ನ, ಅಂಥದ್ರಲ್ಲಿ ಅದು ಯಾವ ಅವಸ್ಥೆಯಲ್ಲಿ ಬಿದ್ದಿತ್ತು ಅಂತ ನಾನು ನಿಮ್ಗೆ ತೋರಿಸ್ದೆ. ಆ ಅವಸ್ಥೆಯಲ್ಲೂ ಪಾರಿವಾಳನ ಎತ್ಕೊಂಬಂದಿದ್ದೀನಿ. So all goes to kind heart ಇರಬೇಕು, ಸ್ವಲ್ಪ ಪ್ರಾಣಿ ಪಕ್ಷಿ ಬಗ್ಗೆ ಸ್ವಲ್ಪ ಕರುಣೆ ಇರಬೇಕು, ಆವಾಗಲೇ ಈ ಥರ ಎಲ್ಲ ಆಗೋದು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಸಿಗ್ತೀನಿ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ತುಂಬ ಚೆನ್ನಾಗಿ ರೀಚ್ ಕೊಡ್ತಿದ್ದಾರೆ. I love you all guys. ಎಲ್ಲರಿಗೂ ಇದೇ ರೀತಿ ಸಪೋರ್ಟ್ ಮಾಡ್ತಾರೆ, ಇದೇ ರೀತಿ ಬೆಳೆಸ್ತಾರೆ ಅಂತ ಕೇಳ್ಕೊತೀನಿ. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಗೊತ್ತಲ್ವ ಗೈಸ್, ಕನ್ನಡ ಬೆಳೆಸಿ, ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊತ ಟೇಕ್ ಕೇರ್ ಗೈಸ್, ಬಾಯ್.